ಹಲೋ ಸ್ನೇಹಿತರೆ, welcome back to another video. Yes, ನೀವು ನೋಡ್ತಾ ಇದ್ದೀರಾ ಚಿತ್ರಾವತಿ ಬಿ ಎಡ್ ಕಾಲೇಜು. ಇದರ ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಲೀಲಾವತಿ ಅಮ್ಮನವರು ನಮ್ಮೆಲ್ಲರ ಇನ್ಸ್ಪಿರೇಷನ್. ಇವರು ಇವರು ನಿವೃತ್ತಿ ಹೊಂದಿರೋದು ನಮ್ಮೆಲ್ಲರಿಗೂ ಬೇಜಾರಿನ ಸಂಗತಿ. ಅದರ ಮೊದಲ ದಿನ ಅಂದರೆ ಮಂಗಳವಾರ ಒಂದಿಷ್ಟು ಸಮಯ ಇವರೊಟ್ಟಿಗೆ ಕಳೆದಿದ್ದು ನಮ್ಮ ಭಾಗ್ಯವೇ ಸರಿ. ಹಾಗೆಯೇ ಆಡಂಬರ, ಫೋಟೋಸು, ಕಾರ್ಯಕ್ರಮ ಏನು ಇಷ್ಟಪಡದ ಮೇಡಮ್ ನಮ್ಮೊಟ್ಟಿಗೆ ಒಂದಿಷ್ಟು ಫೋಟೋಗೆ ಬಂದಿದ್ದು ನಮ್ಮ ಭಾಗ್ಯವೇ ಸರಿ. ಮಧು ಅವರು ತುಂಬ ಅದ್ಭುತವಾಗಿ ಅವರ ಚಿತ್ರವನ್ನು ಬಿಡಿಸ್ಕೊಂಡು ಬಂದಿದ್ದರು ಪೆನ್ಸಿಲಲ್ಲಿ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಎಷ್ಟೋ ವಿದ್ಯಾರ್ಥಿಗಳಿಗೆ ಫೋಟೋಸನ್ನು ತಗೋ ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರು. ಹಾಗೆಯೇ ಎಲ್ಲರಿಗೂ ಇವರ ಆಶೀರ್ವಾದ ಸಿಕ್ಕಿದ್ದು ನಮ್ಮ ಭಾಗ್ಯವೇ ಸರಿ. ಒಬ್ಬ ರೈತನ ಮಗಳಾಗಿ, ಒಬ್ಬ ರೈತನ ಹೆಂಡತಿಯಾಗಿ, ಮಹಿಳೆಯಾಗಿ ಇಷ್ಟು ದೊಡ್ಡ ಉತ್ತಮ ಹುದ್ದೆಯನ್ನು ಅಲಂಕರಿಸಿ ನಿವೃತ್ತಿ ಹೊಂದಿರೋದು ಒಂದು ಪ್ರೌಡ್ ಫೀಲ್ ಅಲ್ವಾ? ಇಂತಹ ಧೀರ ದಿಟ್ಟ ಮಹಿಳೆ ನಮ್ಮೆಲ್ಲರ ಇನ್ಸ್ಪಿರೇಷನ್ನು. ಅಂಥವರ ಕೈ ಕೆಳಗೆ ಒಂದಿಷ್ಟು ಸಮಯ ಕಳೆದಿದ್ದು ನಮ್ಮ ಭಾಗ್ಯವೇ ಸರಿ. ಎಸ್, ಇದು ಅದರ ನೆಕ್ಸ್ಟ್ ಡೇ. ಮ್ಯಾಮ್ ಬರೋದನ್ನೇ ಕಾದು ಕುಳಿತಿದ್ವಿ. ಮ್ಯಾಮು ಯೂನಿವರ್ಸಿಟಿಗೆ ಹೋಗಿ ಅಲ್ಲಿರುವಂಥ ಎಲ್ಲ ಪ್ರೋಸೆಸ್ ಮುಗಿಸ್ಕೊಂಡು ಬಂದ ತಕ್ಷಣ ಸಣ್ಣ ಒಂದು ಸನ್ಮಾನವನ್ನು ಆಯೋಜನೆ ಮಾಡಿರುವಂಥದ್ದು. ಹಾಗೆಯೇ ಇಲ್ಲಿನ ಈಗಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೆಯೇ ಕಾಲೇಜಿನ ಹಳೆ ಪ್ರಾಂಶುಪಾಲರಾದಂತಹ ನಮ್ಮ ಕೋಡಿ ರಂಗಪ್ಪ ಸರ್ ಅವರು ಅವರದ್ದೇ ರೀತಿಯಲ್ಲಿ ಸನ್ಮಾನವನ್ನು ಮಾಡಿದರು. ಎಲ್ಲರ ಆಶಯ ಇದಾಗಿರಲಿಲ್ಲ. ಇನ್ನು ವಿಜೃಂಭಣೆಯಿಂದ ನಮ್ಮ ಮೇಡಮ್ಮನ ನಿವೃತ್ತಿ ಸಮಾರಂಭ ಆಚರಿಸಬೇಕು ಅನ್ನೋದಾಗಿತ್ತು. ಹಳೆ ವಿದ್ಯಾರ್ಥಿ ಅಳ್ತಾ ಕೂಡ ಹೇಳ್ತಾ ಇದ್ರು, ನಮ್ಮ ಮೇಡಮ್ಗೆ ಸರ್ವಪಲ್ಲಿ ರಾಧಾಕೃಷ್ಣನವರಿಗೆ ಹೇಗೆ ಹೂವಿನ ರಥದಲ್ಲಿ ಬೀಳ್ಕೊಟ್ರು ಅದೇ ರೀತಿ ನಾವೆಲ್ಲ ಸೇರಿಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂತ. ಆದರೆ ಸರಳತನದಿಂದ ಬದುಕಿದಂಥ ಮೇಡಮ್ ಅವ್ರಿಗೆ ಇದ್ಯಾವುದು ಆಡಂಬರ ಇಷ್ಟ ಇಲ್ಲ. ಅವರ ಒಂದು ಭಾವನೆಗಳಿಗೆ ನಾವೆಲ್ಲ ಸ್ಪಂದಿಸಬೇಕು ಅಂತ ಹೇಳಿ ಎಲ್ಲರೂ ಸಹ ಸರಳತೆಯಿಂದ ಈ ರೀತಿ ಬೀಳ್ಕೊಟ್ರು. ಮೇಡಮ್ಮು ಇವತ್ತೇ ಅಲ್ಲ, ಅವರ ಬದುಕಿನುದ್ದಕ್ಕೂ ಇದೇ ರೀತಿ ಸರಳತನದಿಂದ ಬದುಕಿ ಬಂದವರು. ನಿವೃತ್ತಿ ಸಹ ಇದೇ ಸರಳತನದಲ್ಲಿ ಆಗಬೇಕು ಅನ್ನೋದು ಅವರ ಆಶಯ ಆಗಿತ್ತು. ಅವರ ಭಾವನೆಗಳಿಗೆ ಎಲ್ಲರೂ ಗೌರವಿಸುವಂತಾಗಿತ್ತು. Yes, we are all miss you ma'am. ನಾವೆಲ್ಲ ತುಂಬ ತುಂಬ ಮಿಸ್ ಮಾಡ್ಕೊತೀವಿ. ಎಲ್ಲರೂ ಎಲ್ಲರ ಕಣ್ಣಂಚಲ್ಲೂ ತುಂಬ ಅಳು ನಿಂತಿತ್ತು, ಮೇಡಮ್ ನಾಳೆಯಿಂದ ಬರೋದಿಲ್ಲ ಅಂತ ಹೇಳಿ. ಖಂಡಿತ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯವನ್ನು ಒದಗಿಸುವಂಥ ರೀತಿಯಲ್ಲಿ ಪಾಠವನ್ನು ಮಾಡಿದವರು, ಸಮಯವನ್ನು ಪಾಲನೆ ಮಾಡಿದವರು, ಒಂದು ನಿಮಿಷವೂ ವೇಸ್ಟ್ ಮಾಡ್ದಂಗೆ ಎಲ್ಲರಿಗೂ ನ್ಯಾಯವನ್ನು ಒದಗಿಸಿದಂಥವರು. ಇವರ ಒಂದು ಜೀವನದ ನಡವಳಿಕೆ ಎಲ್ಲರಿಗೂ ಇನ್ಸ್ಪಿರೇಷನ್ನು. ಏನನ್ನು ಹೇಳೋರಲ್ಲ, ಮಾಡಿ ತೋರಿಸುವಂಥವ್ರು. ಎಲ್ಲರೂ ಸ್ಟೇಟಸ್ಗೆ ಹಾಕುವುದು, ಬಟ್ ಇವರು ಮಾಡಿ ತೋರಿಸುವಂಥ ವ್ಯಕ್ತಿತ್ವ ಇವ್ರದ್ದು. ಅಷ್ಟೇ ಅಲ್ಲ, ಇಲ್ಲದೆ ಎಲ್ಲರೂ ಸರಳವಾಗಿರ್ಬೋದು, ಎಲ್ಲ ಇದ್ದು ಸರಳವಾಗಿರ್ತಾರಲ್ವ, ಅದು ಅದಕ್ಕೆ ಇವರಿಗೆ ತುಂಬ ದೊಡ್ಡ ಹ್ಯಾಟ್ಸಫನ್ನು ಹೇಳ್ತಾ ಅಭಿನಂದನೆಗಳು ಮ್ಯಾಮ್. ನಿಮ್ಮ ಜೀವನ ಸುಖವಾಗಿರಲಿ, ಸದಾ ನಿಮ್ಮ ಆಶೀರ್ವಾದ ನಮ್ಮಂಥ ಎಷ್ಟೋ ವಿದ್ಯಾರ್ಥಿಗಳಿಗೆ ಸಿಗಲಿ ಅಂತ ಭಾವಿಸ್ತೀನಿ. ನಾವೆಲ್ಲ ಎಷ್ಟು ಬೇಜಾರಾಗಿದ್ದೀರೋ ಅದರ ದುಪ್ಪಟ್ಟು ಬೇಜಾರು ಮ್ಯಾಮ್ಗೂ ಇದೆ. ಏನೂ ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋಂಗೆ ನಾವು ಮ್ಯಾಡಮ್ನ ತುಂಬ ತುಂಬ ಮಿಸ್ ಮಾಡ್ಕೊತೀವಿ. We are all miss you ma'am.